ಎಲ್ರಿಗೂ ನಮಸ್ಕಾರ. ಬ್ರಹ್ಮ ವೇದ್ ಗುರುಕುಲದ ವತಿಯಿಂದ ಎರಡು ದಿನದ ಒಂದು ನೇರ ತರಗತಿಯನ್ನು ಆಯೋಜನೆ ಮಾಡಿದ್ದೀವಿ. ಸೊ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಮೂವತ್ತರವರೆಗೂ ಇರುತ್ತೆ. ಇದೇ ಶನಿವಾರ ಭಾನುವಾರ ಆರನೇ ತಾರೀಕು ಮತ್ತು ಏಳನೇ ತಾರೀಕು. ತುಂಬ ಕಮ್ಮಿ ಸೀಟ್ಸ್ ಅವೈಲಬಿಲಿಟಿ ಇದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅವರು ಬಂದು ಜಾಯ್ನ್ ಆಗಿ. ನೀವು ಜಾಯ್ನ್ ಆಗೋದಕ್ಕೆ ಮೊದಲೇ ಹೆಸರು ಕೊಟ್ಟಿರಬೇಕು, ಯಾಕೆಂತಂದರೆ ನಾವು ಅವತ್ತು ಸರ್ಟಿಫಿಕೇಷನ್ ಡಿಸ್ಟ್ರಿಬ್ಯೂಷನ್ಸು ಮಾಡ್ತಾಯಿದ್ದೀವಿ. ನಿಮ್ಮದೊಂದು ಫೋಟೋ ಮತ್ತು ಇದೆಲ್ಲ ಹೆಸರೆಲ್ಲ ಬೇಕಾಗುತ್ತೆ ಡೀಟೇಲಾಗಿ. ಸೊ ಅದರಿಂದ ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ. ಮತ್ತು ತುಂಬ ಜನ ನಮ್ಮನ್ನು ಒಂದು ಪ್ರಶ್ನೆ ಕೇಳ್ತಾಯಿದ್ರಿ, ಸರ್ ಇದು ಬೇಸಿಕ್ಕಾ, ಇಂಟರ್ಮೀಡಿಯೇಟಾ, ಅಡ್ವಾನ್ಸ್ ಕೋರ್ಸಾ, ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾಯಿದ್ರಿ. ಸರ್ ಇದು ನಮ್ಮಲ್ಲಿ ಬೇಸಿಕ್, ಇಂಟರ್ಮೀಡಿಯೇಟ್, ಅಡ್ವಾನ್ಸ್ ಅನ್ನೋ ಕೋರ್ಸ್ ಯಾವುದೂ ಇಲ್ಲ. ಬಟ್ ಆದರೆ ಇಲ್ಲಿ ನಾವು ಏನೇನೆಲ್ಲ ಕವರ್ ಮಾಡ್ತೀವಿ ಅಂತಂದರೆ ಎಲ್ಲ ವಿಚಾರಕಗಳನ್ನು ಕವರ್ ಮಾಡ್ತೀವಿ. ಸೊ ಎಲ್ಲ ವಿಚಾರಕಗಳು ಅಂತಂದರೆ ಒಂದು ಫಲ ನೋಡೋದಕ್ಕೆ ನಿಮ್ಗೆ ಏನೇನೆಲ್ಲ ಗೊತ್ತಿರಬೇಕೋ ಅದಷ್ಟು ವಿಚಾರಕಗಳನ್ನ ಕವರ್ ಮಾಡ್ತೀವಿ. ಉದಾಹರಣೆಗೆ ಬರ್ತ್ ಟೈಮ್ ರೆಕ್ಟಿಫಿಕೇಷನ್ ಗೊತ್ತಿರಬೇಕು, ಮತ್ತು ಕಾರಕಗಳ ಬಗ್ಗೆ ನಿಮ್ಗೆ ಹೆಚ್ಚು ಗೊತ್ತಿರಬೇಕು, ಮ್ಯಾರೇಜ್ ಮ್ಯಾಚಿಂಗ್ ಬಗ್ಗೆ ನಿಮ್ಗೆ ಗೊತ್ತಿರಬೇಕು, ಉದ್ಯೋಗ ಅಥವಾ ವ್ಯಾಪಾರವನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಬಗ್ಗೆ ಗೊತ್ತಿರಬೇಕು, ವಿದ್ಯಾಭ್ಯಾಸ ಯಾವ್ದು ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಥವಾ ಯಾವುದನ್ನು ನಾವು ಫೋಕಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಈ ರೀತಿ ಅನೇಕ ವಿಚಾರಕಗಳಿದೆ ಜ್ಯೋತಿಷ್ಯದಲ್ಲಿ. ಸೊ ಅದು ಎಲ್ಲವನ್ನು ಕೂಡ ನಾವು ನಿಮಗೆ ಈ ಕ್ಲಾಸಲ್ಲಿ ತಿಳಿಸ್ಕೊಡ್ತೀವಿ. ನಿಮ್ಮ ಕೈಲಿ ಒಂದು ಜಾತಕವನ್ನು ಕೊಟ್ಟು ಒಂದು ಪ್ರೆಡಿಕ್ಷನ್ ಮಾಡೋಕ್ಕೆ ಹೇಳಿದ್ರೆ ಕ್ಲಾಸ್ ಎಂಡ್ ಆಗುವಂಥ ಸಮಯದಲ್ಲಿ ನಿಮ್ಮ ಕೈಯಲ್ಲಿ ನಿಖರವಾಗಿ ತುಂಬ ಅಕ್ಯುರೇಟಾಗಿ ನೀವು ಪ್ರೆಡಿಕ್ಷನ್ಸನ್ನು ಮಾಡ್ತೀರ, ಸುಲಭವಾಗಿ, ಈಸಿಯಾಗಿ. ಅದಕ್ಕೆ ನಾನು ಗ್ಯಾರಂಟಿ. ಓಕೆನಾ? ಸೊ ಈಗ ಒಂದು ಸಣ್ಣ ಸಬ್ಜೆಕ್ಟ್ಗೆ ಹೋಗೋಣ. ಸಬ್ಜೆಕ್ಟ್ ಏನು ಅಂತಂದರೆ, ತುಂಬ ಜನ ನಮ್ಮನ್ನ ಪ್ರಶ್ನೆನ ಕೇಳ್ತಾ ಇರ್ತಾರೆ, ಸರ್ ನನಗೆ ಈ ಕಾಂಬಿನೇಷನ್ ನಡೀತಾ ಇದೆ ದಶಾಭುಕ್ತಿಲಿ, ಸೊ ಇದು ನಮ್ಗೆ ಹೇಗೆ ಫಲ ಕೊಡುತ್ತೆ, ಸರ್ ಈ ಭಾವ ಕನೆಕ್ಟಿವಿಟಿ ಇದೆ ನನಗೆ ದಶಾಭುಕ್ತಿಲಿ, ಈ ಗ್ರಹಕ್ಕೆ ಇದು ಹೇಗೆ ಫಲ ಕೊಡುತ್ತೆ ಅಂತ ತುಂಬ ಜನ ನನಗೆ ಪರ್ಸ್ನಲ್ಲಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾ ಇರ್ತಾರೆ. ಸೊ ಬಟ್ ಆದರೆ ನೀವು ಕೊಡುವಂಥ ಕೆಲವು ಕಾಂಬಿನೇಷನ್ಸು ಅಥವಾ ನೀವು ಕೊಡುವಂಥ ಕೆಲವೊಂದು ಸಿಗ್ನಿಫಿಕೇಟರ್ಸ್ ತೊಗೊಂಡಿರುವಂಥದ್ದಕ್ಕೂ ನಮಗೂ ಕೂಡ ಸ್ವಲ್ಪ ವ್ಯತ್ಯಾಸ ಇದೆ. ಓಕೆ, ಸೊ ಆ ವ್ಯತ್ಯಾಸ ಏನು ಅನ್ನೋದನ್ನು ತಿಳಿಸ್ತೀನಿ ನೋಡಿ. ಈಗ ಇಲ್ಲಿ ನಮ್ಮದೇ ಆ್ಯಪ್ ಇದು, ನೀವು ನೋಡಿರ್ತೀರ ಬ್ರಹ್ಮ ವೇದ್ ಗುರುಕುಲ ಅಂತ ಹೇಳಿ. ಸುಮಾರು ಮೂರುವರೆ ವರ್ಷದಿಂದ ನಾವು ಈ ಆ್ಯಪನ್ನು ಮೇಲೆ ವರ್ಕ್ ಮಾಡ್ತಾಯಿದ್ದೀವಿ. ಇವತ್ತಿನವರೆಗೂ ಸುಮಾರು ಜನ ಈ ಆ್ಯಪನ್ನು ಉಪಯೋಗಿಸಿ ಆಸ್ಟ್ರೋಸೇಜ್ ಆಗಿರ್ಬೋದು ಅಥವಾ ಆಸ್ಟ್ರೋ ಟಾಕ್ ಆಗಿರ್ಬೋದು, ಸೊ ಈ ಥರ ತುಂಬ ಈ ಆಸ್ಟ್ರಾಲಜಿ ಪ್ಲ್ಯಾಟ್ಫಾರ್ಮ್ಸ್ ಇದೆಯಲ್ಲ, ಅಲ್ಲಿ ತುಂಬ ಜನ ಈ ಆ್ಯಪನ್ನು ಉಪಯೋಗಿಸಿ ಪ್ರೆಡಿಕ್ಷನ್ಸ ಮಾಡ್ತಾ ಇದ್ದಾರೆ. ಅವ್ರ ಲೈಫನ್ನು ಅವರು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ನನಗೆ ಬಹಳ ಖುಷಿ ಇದೆ. ಓಕೆ, ತುಂಬ ಜನ ಉಪಯೋಗಿಸ್ತಾ ಇದ್ದಾರೆ ನಮ್ಮ ಆ್ಯಪ್ಸನ್ನು.
ಸೊ ನೀವು ಕೂಡ ಈ ಆ್ಯಪನ್ನು ಉಪಯೋಗಿಸ್ಬೋದು, ಇದನ್ನು ಪರ್ಚೇಸ್ ಮಾಡ್ಬೋದು. ಇದು ಫ್ರೀ ವರ್ಷನ್ ಅಂತೂ ಅಲ್ಲ. ದಯವಿಟ್ಟು ಯಾರೂ ಕೂಡ ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ಕೀ ಕಳಿಸೋದು ಇದನ್ನು ಮಾಡೋದಕ್ಕೆ ಹೋಗ್ಬಿಡಿ, ಇದು ಫ್ರೀ ವರ್ಷನ್ ಅಲ್ಲ, ಓಕೆನಾ? ರೈಟ್. ಇದನ್ನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ಬಟ್ ಪ್ರತಿ ಸರಿ ನಾನು ಹೇಳಿದ್ರು ಕೂಡ ಜನ ಅದನ್ನೇ ಮಾಡ್ತಾಯಿದ್ದೀರಾ. ಬಟ್ ಆದರೆ ಇದು ಫ್ರೀಯಾಗಿ ನಾವು ಯಾರಿಗೂ ಕೊಡ್ತಾ ಇಲ್ಲ. ಸೊ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ, ಯಾಕೆಂದರೆ ತುಂಬ ಇನ್ವೆಸ್ಟ್ಮೆಂಟ್ ಮಾಡಿ ತುಂಬ ಕಷ್ಟಪಟ್ಟು ಮಾಡಿರುವಂಥದ್ದು, ಯಾರಿಗೂ ಕೂಡ ನಾವು ಇದನ್ನು ಫ್ರೀಯಾಗಿ ಕೊಡ್ತಾ ಇಲ್ಲ. ರೈಟ್. ಸೊ ಈಗ ಇಲ್ಲಿ ನಿಮಗೆ ಹಾರೋಸ್ಕೋಪ್ ಡೀಟೇಲ್ಸ್ ಅನ್ನೋದಿದೆ. ಅದಾದಮೇಲೆ ನಿಮಗೆ ಕುಂಡಲಿ, ಸೊ ಇದನ್ನು ನೀವು ಉಪಯೋಗಿಸ್ತಾ ಇರ್ತೀರ. ಅದೇ ರೀತಿ ಇಲ್ಲಿ ಪ್ಲಸಿಡಸ್ ಭಾವ ಇದೆ. ಇಲ್ಲಿ ruling planet birth time rectification ಮಾಡುವಂಥ ಟೂಲ್ ಇಟ್ಟಿದ್ದೀವಿ, ಪ್ಲಸ್ ಫಾರ್ಚುನಾ ಪಾಯಿಂಟ್ ಹಾಕಿದ್ದೀವಿ, ಮತ್ತು ಮೂನ್ ಪ್ರೋಗ್ರೆಷನು, ಲಗ್ನ ಪ್ರೋಗ್ರೆಷನ್ ಬರುತ್ತೆ, ಮತ್ತು ಇಲ್ಲಿ ಪ್ಲಸಿಡಸ್ ಚಾರ್ಟ್ ಬರುತ್ತೆ. ಅದರ ಕೆಳಗಡೆ ನಿಮ್ಗೆ ಹಾಗೆ ಪ್ಲಾನೆಟರಿ ಪೊಸಿಷನ್ಸ್ ಕಾಣಿಸ್ತಾ ಇದೆ. ಓಕೆ, ಸಬ್ ಸಬ್ ಲಾರ್ಡ್ವರೆಗೂ ಬರುತ್ತೆ, ಟ್ರಿಪಲ್ ಎಸ್ ಲಾರ್ಡ್ವರೆಗೂ, ಹನ್ನೆರಡು ಭಾವ ಪೊಸಿಷನ್ಸ್ಗಳಿಗೂ ಕೂಡ ಬರುತ್ತೆ. ಸೊ ಇದು ಪ್ಲಸಿಡಸ್ ಭಾವ ಅನ್ನೋ ಸೆಕ್ಷನಲ್ಲಿ ಇದೆಲ್ಲ ಬರುತ್ತೆ. ಅದಾದಮೇಲೆ ತುಂಬ ಜನ ಏನು ಮಾಡ್ತೀರಾ, ಸರ್ ನನ್ನ ಜಾತಕದಲ್ಲಿ ಸೂರ್ಯದಶೆ ನಡೀತಾ ಇದೆ ಅಥವಾ ಶುಕ್ರದಶೆ ನಡೀತಾ ಇದೆ ಅಥವಾ ಶುಕ್ರಭುಕ್ತಿ ನಡೀತಾ ಇದೆ, ನನಗೆ four six seven eight ten ಎಲ್ಲ ಕನೆಕ್ಟಿವಿಟಿ ಇದೆ ಅಂತೆಲ್ಲ ಕಳಿಸ್ತೀರ ನೀವು. ಬಟ್ ನಾವು ಆ ರೀತಿ ಆ ಸಿಗ್ನಿಫಿಕೇಟರ್ಸನ್ನು ಉಪಯೋಗಿಸೋದಿಲ್ಲ. ಸೊ ದಯವಿಟ್ಟು ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ನಾವು ಉಪಯೋಗಿಸುವಂಥ ಸಿಗ್ನಿಫಿಕೇಟರ್ಸ್ ಯಾವುದು ಅಂತ ಕೇಳಿದ್ರೆ ಕಸ್ಪಲ್ ಸಿಗ್ನಿಫಿಕೇಟರ್ಸ್ ಅನ್ನೋ ಈ ಸಿಗ್ನಿಫಿಕೇಟರ್ಸನ್ನು ಉಪಯೋಗಿಸ್ತೀವಿ. ನಾವು ಯಾಕೆ ಈ ಸಿಗ್ನಿಫಿಕೇಟರ್ಸ್ನ ಉಪಯೋಗಿಸ್ತೀವಿ ಅಂತಂದರೆ, ತುಂಬ ಜನ ನಮಗೆ ಮೆಸೇಜ್ ಮಾಡೋ ಸಿಗ್ನಿಫಿಕೇಟರ್ಸ್ ಏನಾಗಿರುತ್ತೆ ಅಂತಂದರೆ, ಒಂದು ಈ ಕೆ ಪಿ ಸಿಗ್ನಿಫಿಕೇಟರ್ಸನ್ನು ಓಲ್ಡ್ ಸಿಗ್ನಿಫಿಕೇಟರ್ಸ್ನ ಕಳಿಸ್ತಾ ಇರ್ತಾರೆ ಅಥವಾ ನಾಡಿ ಸಿಗ್ನಿಫಿಕೇಟರ್ಸನ್ನು ಕಳಿಸ್ತಾ ಇರ್ತಾರೆ. ಈ ಎರಡೂ ಸಿಗ್ನಿಫಿಕೇಟರ್ಸನ್ನ ತುಂಬ ನ್ಯಾಚುರಲ್ ಆಗಿ ತುಂಬ ಜನ ಉಪಯೋಗಿಸ್ತಾರೆ. ನಮ್ಮ ಕರ್ನಾಟಕದಲ್ಲೂ ಅಷ್ಟೇ, ಹೊರಗಡೆನೂ ಅಷ್ಟೇ, ಬೇರೆ ರಾಜ್ಯಗಳಲ್ಲೂ ಕೂಡ ಅದನ್ನು ಉಪಯೋಗಿಸ್ತಾರೆ. ಬಟ್ ಆದರೆ ಈ A B C D significator ಆಗಿರ್ಬೋದು ಅಥವಾ ಈ ನಾಡಿ ಸಿಗ್ನಿಫಿಕೇಟರ್ಗಳಲ್ಲಾಗಿರ್ಬೋದು, ಈ ಒಂದೇ ದಶಾಭುಕ್ತಿಗೆ ಪ್ರೆಡಿಕ್ಷನ್ಸ್ಗಳನ್ನು ಮಾಡೋದಕ್ಕೆ ಆಗೋದಿಲ್ಲ. ಉದಾಹರಣೆಗೆ ತಗೊಳ್ಳಿ, ಈಗ ಒಬ್ಬರು ಹತ್ತು ನಲವತ್ತ್ನಾಲ್ಕಕ್ಕೆ ಹುಟ್ಟಿದ್ದಾರೆ, ಇದು ಬರ್ತ್ ಟೈಮ್, ನಾನು ಹೇಳ್ತಾ ಇರೋದು ಬರ್ತ್ ಟೈಮ್. ಸೊ ಈಗ ಇಪ್ಪತ್ತೆಂಟು ಏಳು ಹತ್ತೊಂಬತ್ತು ತೊಂಬತ್ತರಲ್ಲಿ ಹುಟ್ಟಿದ್ದಾರೆ, ಹತ್ತು ನಲವತ್ತ್ನಾಲ್ಕು ಝೀರೋ ಝೀರೋ ಅಂತ ಇಟ್ಕೊಳ್ಳಿ. ಈಗ ಒಂದು ಉದಾಹರಣೆಗೆ ಹತ್ತು ನಲವತ್ತ್ನಾಲ್ಕಕ್ಕೆ ಒಂದು ಲಗ್ನ ಪ್ರಾರಂಭ ಆಗಿದೆ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ಹತ್ತು ನಲವತ್ತ್ನಾಲ್ಕರಿಂದ ಹನ್ನೆರಡು ನಲವತ್ತ್ನಾಲ್ಕು, ಯಾಕೆಂದರೆ ಎರಡು ಒಂದು ಲಗ್ನ ಅನ್ನೋದು ಎರಡು ಅವರ್ ಇರುತ್ತೆ. ಸೊ ಹನ್ನೆರಡು ನಲವತ್ತ್ನಾಲ್ಕುವರೆಗೂ ಕೂಡ ಅದೇ ಲಗ್ನವನ್ನೇ ತೋರಿಸ್ತಾ ಇರುತ್ತೆ ಅಲ್ವಾ. ಈಗ ಆ ಲಗ್ನದಲ್ಲಿ ಹುಟ್ಟಿರೋ ಅಷ್ಟೂ ಜನಕ್ಕೂ ಕೂಡ ಏನಾಗುತ್ತೆ, ಸೂರ್ಯ ಹತ್ತನೇ ಮನೆಯಲ್ಲೇ ಇರ್ತಾನೆ. ಸೂರ್ಯನ ಸ್ವಂತ ಮನೆ ಬಂದು ಹನ್ನೆರಡನೇ ಮನೆಯನ್ನು ತೋರಿಸ್ತಾ ಇರುತ್ತೆ. ಸೊ ಏನಿದು ಹಿಂಗೆ ಹೇಳ್ತಾ ಇದ್ದಾರಲ್ಲ ಅಂತ ನಿಮಗೊಂದು ಕನ್ಫ್ಯೂಷನ್ ಆಗ್ಬೋದು. ನಾನು ಪ್ಲಸಿಡಸ್ ಚಾರ್ಟನ್ನು ಒಂದ್ಸರಿ ತೋರಿಸಿ ನಿಮಗೆ ಬರ್ತೇನೆ. ಇವಾಗ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ ನೋಡಿ. ಸೂರ್ಯ ಹತ್ತನೇ ಮನೇಲಿದೆ. ಈ ಜಾತಕ ಬಂದು ಕನ್ಯಾ ಲಗ್ನದ ಜಾತಕ. ಸೂರ್ಯ ಹತ್ತನೇ ಮನೆಯಲ್ಲಿದ್ದಾನೆ. ಸೂರ್ಯನ ಸ್ವಂತ ಮನೆ ಯಾವುದು? ಹನ್ನೆರಡನೇ ಮನೆ. ಓಕೆನಾ? ಅದೇ ರೀತಿ ಸೂರ್ಯ ಶನಿನ ನಕ್ಷತ್ರದಲ್ಲಿ ಇದೆ ಅಂತ ಇಟ್ಕೊಳ್ಳಿ. ಸೂರ್ಯ ಶನಿನ ನಕ್ಷತ್ರದಲ್ಲಿದೆ. ಶನಿ ಶನಿಗ್ರಹ ಬಂದು ಇಲ್ಲಿ ನಾಲ್ಕನೇ ಮನೆಯಲ್ಲಿ ಇದೆ. ಹಾಗೆ ಶನಿದು ಸ್ವಂತ ಮನೆಗಳು ಯಾವುದು ಅಂತ ನೋಡಿದ್ರೆ ಆ್ಯಕ್ಚುಲಾಗಿ ಐದನೇ ಮನೆ ಮತ್ತು ಆರನೇ ಮನೆ. ಸೊ ಹಾಗೆ ಶನಿ ಬಂದು ಚಂದ್ರನ ಸಬ್ಬಲ್ಲಿ ಇದೆ, ಚಂದ್ರ ಲಗ್ನದಲ್ಲಿದೆ, ಚಂದ್ರನ ಸ್ವಂತ ಮನೆ ಬಂದು ಹನ್ನೊಂದನೇ ಮನೆ. ಓಕೆನಾ? ಸೊ ಇದು ನಿಮ್ಗೆ ಅರ್ಥ ಆಗಿರುತ್ತೆ. ಈಗ ಈಗ ಅದೇ ರೀತಿಯೇ ನಾಡಿ ಸಿಗ್ನಿಫಿಕೇಟರ್ಗೆ ಹೋಗಿ ತೋರಿಸ್ತಾ ಇದ್ದೀನಿ. ನಾಡಿ ಸಿಗ್ನಿಫಿಕೇಟಲ್ಲಿ ಮತ್ತೆ ಮಾರ್ಕ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೂರ್ಯ ಹತ್ತನೇ ಮನೇಲಿದ್ದಾನೆ, ಸೂರ್ಯನ ಸ್ವಂತ ಮನೆ ಹನ್ನೆರಡನೇ ಮನೆ ಕನ್ಯಾ ಲಗ್ನಕ್ಕೆ. ಹಾಗೆ ಶನಿ ನಾಲ್ಕನೇ ಮನೆಯಲ್ಲಿದ್ದಾನೆ, ಕನ್ಯಾ ಲಗ್ನಕ್ಕೆ ಐದು ಮತ್ತು ಆರು ತನ್ನ ಸ್ವಂತ ಮನೆಗಳಾಗಿ ಬರುತ್ತೆ. ಹಾಗೆ ಚಂದ್ರನ ಸಬ್ಬಲ್ಲಿದೆ, ಚಂದ್ರ ಲಗ್ನದಲ್ಲಿದೆ, ಚಂದ್ರನ ಸ್ವಂತ ಮನೆ ಕನ್ಯಾ ಲಗ್ನಕ್ಕೆ ಹನ್ನೊಂದನೇ ಮನೆಯಾಗಿ ಬರುತ್ತೆ. ರೈಟ್? ಸೊ ಈಗ ಈ ಸಿಗ್ನಿಫಿಕೇಟರ್ಸ್ ಎಲ್ಲ ಹೇಗೆ ತೊಗೊಂಡ್ವಿ ನಾವು ಅಂತಂದರೆ, ಗ್ರಹ ಇರುವಂಥ ಜಾಗದ ಮೇಲಿಂದ ಈ ಸಿಗ್ನಿಫಿಕೇಟರ್ಸನ್ನು ತೊಗೊಂಡಿದ್ದೀವಿ. ಕರೆಕ್ಟಾ? ನೀವು ನೋಡ್ಬೋದು ಪ್ಲಸಿಡಸ್ ಚಾರ್ಟಲ್ಲಿ ಗ್ರಹ ಇರುವಂಥ ಜಾಗದ ಮೇಲಿಂದ ಈ ಸಿಗ್ನಿಫಿಕೇಟರ್ಸನ್ನು ತೊಗೊಂಡಿದ್ದೀವಿ. ಸೂರ್ಯ ಹತ್ತನೇ ಮನೆಯಲ್ಲಿದ್ದಾನೆ, ಶನಿ ನಾಲ್ಕನೇ ಮನೆಯಲ್ಲಿದ್ದಾನೆ, ಚಂದ್ರ ಲಗ್ನದಲ್ಲಿದೆ. ತನ್ನ ಸ್ವಂತ ಮನೆಗಳನ್ನು ಆ್ಯಡ್ ಆನ್ ಮಾಡ್ಕೊಂಡಿದ್ದೀವಿ. ಸೊ ಈಗ ಆ್ಯಾವ್ರೇಜ್ ಆಗಿ ನಮಗೆ ಒಂದು ಲಗ್ನ ಅಂತ ತಗೊಂಡಾಗ ಎರಡು ಅವರ್ ಇರುತ್ತೆ ಅಲ್ವಾ? ಆ ಎರಡು ಅವರ್ ವ್ಯತ್ಯಾಸದಲ್ಲಿ ಹುಟ್ಟೋ ಅಷ್ಟೂ ಜನಕ್ಕೂ ಕೂಡ ಇದೇ ರೀತಿಯಾಗಿರುವಂಥ ಗ್ರಹ ಪೊಸಿಷನ್ಸ್ಗಳಿರುತ್ತೆ ಹೊರತು ಈ ಗ್ರಹ ಪೊಸಿಷನ್ಸ್ಗಳು ಚೇಂಜಸ್ ಆಗುತ್ತಾ ಅಂತ ಕೇಳಿದ್ರೆ ಚೇಂಜಸ್ ಆಗೋದಿಲ್ಲ. ಹಾಗಿದ್ದಾಗ ಉದಾಹರಣೆಗೆ ನಾಡಿ ಸಿಗ್ನಿಫಿಕೇಟರ್ಸ್ ಪ್ರಕಾರನೋ ಅಥವಾ ಕೆ ಪಿ ಸಿಗ್ನಿಫಿಕೇಟರ್ಸ್ ಪ್ರಕಾರನೋ ಈಗ ನೀವು ಅವಳಿ ಜವಳಿ ಮಕ್ಕಳಿಗೆ ಅಂದರೆ ಎರಡು ನಿಮಿಷ ವ್ಯತ್ಯಾಸದಲ್ಲಿ ಹುಟ್ಟೋರ್ಗೋ ಅಥವಾ ಐದು ನಿಮಿಷ ವ್ಯತ್ಯಾಸದಲ್ಲಿ ಹುಟ್ಟೋರ್ಗೂ ಈ ದಶಾಭುಕ್ತಿಯನ್ನು ಫಲವನ್ನು ಬೇರೆ ಬೇರೆ ಮಾಡಿ ನಿಮ್ಮ ಹೇಳೋದಕ್ಕಾಗತ್ತಾ ಅಂತ ಕೇಳಿದ್ರೆ ಇಲ್ಲ ಆ್ಯಕ್ಚುಲಾಗಿ. ಕರೆಕ್ಟ್ ತಾನೇ? ಈಗ ಐದು ನಿಮಿಷ ವ್ಯತ್ಯಾಸದಲ್ಲಿ ಹುಟ್ಟೋದ್ರಿಂದ ದಶಾಭುಕ್ತಿಗಳು ಬೇರೆ ಬೇರೆ ಆಗುತ್ತಾ ಅಂತ ಕೇಳಿದ್ರೆ ಇಲ್ಲ. ಸೊ ಇಬ್ಬರಿಗೂ ಕೂಡ ಇವಾಗ ಉದಾಹರಣೆಗೆ ಸೂರ್ಯದಶೆ ಶುಕ್ರಭುಕ್ತಿ ನಡೀತಾ ಇತ್ತು ಅಥವಾ ಶುಕ್ರದಶೆ ಸೂರ್ಯಭುಕ್ತಿ ನಡೀತಾ ಇತ್ತು ಅಂತಂದರೆ ಅದೇ ಸಿಗ್ನಿಫಿಕೇಟರ್ಸ್ಗಳನ್ನೇ ಸೂಚಿಸ್ತಾ ಇರುತ್ತೆ ಹೊರತು ಬೇರೆ ಸೂಚಿಸೋದಕ್ಕೆ ಸಾಧ್ಯವಿಲ್ಲ.
ಸೊ ಅದರಿಂದ ನಾವು ಈ ಸಿಗ್ನಿಫಿಕೇಟರ್ಸನ್ನು ಉಪಯೋಗಿಸೋದಿಲ್ಲ, ಅಥವಾ ಕೆ ಪಿ ಸಿಗ್ನಿಫಿಕೇಟರ್ಸನ್ನು ಕೂಡ ನಾವು ಉಪಯೋಗಿಸೋದಿಲ್ಲ. ನಾವು ಉಪಯೋಗಿಸುವಂಥದ್ದು ಬಂದು ಕಸ್ಪಲ್ ಸಿಗ್ನಿಫಿಕೇಟರ್ಸ್ ಅಂತ ಕರಿತೀವಿ. ಇಲ್ಲಿ ಎರಡು ವಿಧವಾದ ಸಿಗ್ನಿಫಿಕೇಟರ್ಸ್ನ ಉಪಯೋಗಿಸ್ತೀವಿ. ಒಂದು ಬಂದು ಗ್ರಹಗಳ ಸಿಗ್ನಿಫಿಕೇಟರ್ಸ್, ಅದನ್ನು ಪ್ಲಾನೆಟ್ ಸಿಗ್ನಿಫಿಕೇಟರ್ಸ್ ಅಂತ ಕರಿತೀವಿ. ಇನ್ನೊಂದು ಬ ಬಂದು ಭಾವ ಸಿಗ್ನಿಫಿಕೇಟರ್ಸ್ ಅಂತ ಕರಿತೀವಿ. ಇಲ್ಲಿ ನಾವು ಹೇಗೆ ಈ ಸಿಗ್ನಿಫಿಕೇಟರ್ಸ್ನ ಉಪಯೋಗಿಸ್ತಾ ಇದ್ದೀವಿ ಅಂತಂದರೆ, ಇದನ್ನು ಕಸ್ಪಲ್ ಸಿಗ್ನಿಫಿಕೇಟರ್ಸ್ ಅಂತ ಕರಿತೀವಿ. ಕಸ್ಪಲ್ ಅಂದರೆ ನಿಮಗೊಂದು ಐಡಿಯಾ ಬಂದಿರುತ್ತೆ. ಕಸ್ಪಲ್ ಅಂದರೆ ಏನು? ಹನ್ನೆರಡು ಭಾವಗಳಿಗೂ ಕೂಡ ಈ ಕಸ್ಪಲ್ ಪೊಸಿಷನ್ಸ್ ಅನ್ನೋದಿದೆ. ಕಸ್ಪಲ್ ಪೊಸಿಷನ್ಸ್ ಅಂದರೆ ಏನು, ಕಸ್ಪಲ್ ಅಂದರೆ ಏನು ಅನ್ನೋದನ್ನೇ ಫಸ್ಟ್ ಹೇಳ್ಬಿಡ್ತೀನಿ. ಕಸ್ಪ್ ಅಂತಂದರೆ ಆ ಹನ್ನೆರಡು ಭಾವಗಳ ಆರಂಭದ ಡಿಗ್ರಿನ ನಾವು ಕಸ್ಪ್ ಅಂತ ಕರಿತೀವಿ. ಈಗ ಉದಾಹರಣೆಗೆ ಹೇಳಬೇಕು ಅಂತಂದರೆ ನಿಮಗೆ ಶ್ರೀಪತಿ ಭಾವ ಪದ್ಧತಿ ಅನ್ನೋ ಒಂದು ಪದ್ಧತಿ ಗೊತ್ತಿರುತ್ತೆ. ಅದರಲ್ಲಿ ಭಾವ ಆರಂಭ, ಭಾವ ಮಧ್ಯ, ಭಾವ ಅಂತ್ಯ ಅಂತ ಹೇಳಿ ಹನ್ನೆರಡು ಭಾವಗಳಿಗೂ ಕೂಡ ಅದರ ಡಿಗ್ರಿಗಳನ್ನು ಕೊಟ್ಟಿರ್ತಾರೆ. ಅದೇ ರೀತಿಯೇ ಇಲ್ಲೂ ಕೂಡ ಕೆ ಪಿಯಲ್ಲಿ ಪ್ಲಸಿಡಸ್ ಭಾವ ಪದ್ಧತಿ ಅಂತ ಹೇಳಿ ಹನ್ನೆರಡು ಭಾವಗಳಿಗೂ ಕೂಡ ಹನ್ನೆರಡು ಡಿಗ್ರಿಗಳನ್ನು ಕೊಟ್ಟಿರ್ತಾರೆ. ಅದನ್ನು ನಾವು ಕಸ್ಪ್ ಅಂತ ಕರಿತೀವಿ. ಅದನ್ನೇ ನಾವು ಆರಂಭದ ಡಿಗ್ರಿ ಅಂತ ಕರಿತೀವಿ. ಈಗ ಹನ್ನೆರಡು ಭಾವಗಳಿಗೂ ಕೂಡ ಆ ರೀತಿ ಕಸ್ಪಲ್ ಪೊಸಿಷನ್ಸನ್ನು ಕೊಟ್ಟಿದ್ದಾರೆ. ಓಕೆ, ಸೊ ನೀವು ನೋಡ್ಬೋದು, ನಾನು ಅದನ್ನು ಮಾರ್ಕ್ ಮಾಡ್ತೀನಿ ನೋಡಿ ರೆಡ್ಡಲ್ಲಿ. ಈಗ ಇದು ಒಂದನೇ ಕಸ್ಪು, ಎರಡನೇ ಕಸ್ಪು, ಮೂರನೇ ಕಸ್ಪು, ನಾಲ್ಕನೇ ಕಸ್ಪು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಈ ರೀತಿ ಹನ್ನೆರಡು ಭಾವಗಳಿಗೂ ಕೂಡ ಕಸ್ಪಲ್ ಪೊಸಿಷನ್ಸ್ ಇದೆ. ಈ ಡಿಗ್ರಿ ಪ್ರಕಾರ ನಾವು ಕಸ್ಪಲ್ ಸಬ್ಲಾಡನ್ನು ಡಿಸೈಡ್ ಮಾಡ್ತೀವಿ. ಆ ಸಬ್ಲಾಡೆ ಆ ಭಾವದ ಅಧಿಪತಿ ಅಂತಲೂ ಕರಿತೀವಿ, ಆ ಭಾವವನ್ನು ರೂಲ್ ಮಾಡೋದು ಕೂಡ ಅದೇ ಅಂತ ಕರಿತೀವಿ. ಆ ಕಸ್ಪಲ್ ಸಿಗ್ನಿಫಿಕೇಟರ್ಸನ್ನ ಉಪಯೋಗಿಸಿ ನಾವು ಫಲ ಹೇಳೋದು. ಸೊ ಅದರಿಂದ ನೀವು ಕಳಿಸುವಂಥ ಸಿಗ್ನಿಫಿಕೇಟರ್ಸ್ ಬೇರೆ ಆಗಿರುತ್ತೆ, ನಾವು ಉಪಯೋಗಿಸುವಂಥ ಸಿಗ್ನಿಫಿಕೇಟರ್ಸ್ ಬೇರೆ ಆಗುತ್ತೆ. ಈಗ ಉದಾಹರಣೆಗೆ ಹೇಳಬೇಕು ಅಂತಂದರೆ, ಈಗ ಕಸ್ಪಲ್ ಸಿಗ್ನಿಫಿಕೇಟರ್ಸಿಂದ ನೀವೀಗ ಬುಧ ಗ್ರಹನ ತಗೊಳ್ಳಿ, ಇಲ್ಲಿ ಪ್ಲಾನೆಟ್ ಸಿಗ್ನಿಫಿಕೇಟರ್ಸಲ್ಲೇ ತಗೊಳ್ಳಿ. ಬುಧ ಏನನ್ನು ಸೂಚಿಸ್ತಾ ಇದೆ ಅಂತ ನೋಡಿ. ಈಗ ಬುಧ ಬಂದು ಒಂದು, ಮೂರು, ಏಳು ಮತ್ತು ಹನ್ನೊಂದನ್ನು ಸೂಚಿಸ್ತಾ ಇದೆ. ಬುಧ ಕೇತುವಿನ ನಕ್ಷತ್ರ, ಚಂದ್ರನ ಸಬ್ಬಲ್ಲಿ ಒಂದು, ಮೂರು, ಏಳು ಮತ್ತು ಹನ್ನೊಂದನ್ನು ಸೂಚಿಸ್ತಾ ಇದೆ. ಅದೇ ನೀವೇನಾದರೂ ಇಲ್ಲಿ ಕೆ ಪಿ ಸಿಗ್ನಿಫಿಕೇಟರಲ್ಲೋ ಅಥವಾ ನಾಡಿ ಸಿಗ್ನಿಫಿಕೇಟರಲ್ಲಿ ಹೋದರೆ ಬುಧ ಬುಧ ಗ್ರಹ ಸೂಚಿಸ್ತಾ ಇರುವಂಥ ಭಾವಗಳನ್ನು ನೋಡಿ ಬೇರೆ ಇದೆ. ಬುಧ ಕೇತುವಿನ ನಕ್ಷತ್ರ, ಚಂದ್ರನ ಸಬ್ಬಲ್ಲೇ ಇರುವಂಥದ್ದು. ಈ ಎಫೆಕ್ಟಿವ್ ಲಿಂಕ್ಸ್ ಅನ್ನೋದು ನೀವು ಬೇರೆ ಯಾವ ಆ್ಯಪಲ್ಲೂ ನೋಡೋಕ್ಕಾಗಲ್ಲ. ನಾಡಿ ಸಿಗ್ನಿಫಿಕೇಟರ್ಗೆ ಹೊಸದಾಗಿ ನಾವೇ ಎಫೆಕ್ಟಿವ್ ಲಿಂಕ್ಸನ್ನು ಕೊಟ್ಟಿರುವಂಥದ್ದು. ಓಕೆ, ಸೊ ಬಟ್ ಆದರೆ ಈ ಎಫೆಕ್ಟಿವ್ ಲಿಂಕ್ಸನ್ನು ನೀವು ಬೇರೆ ಸಾಫ್ಟ್ವೇರ್ಗಳಲ್ಲಿ ನೋಡೋದಕ್ಕಾಗೋದಿಲ್ಲ. ಸೊ ಬುಧ ಸೂಚಿಸ್ತಾ ಇರೋದು ನೋಡಿ, ಈ ಭಾವಗಳನ್ನು ಸೂಚಿಸ್ತಾ ಇದೆ. ಅಲ್ಲಿ ಒಂದು ಮೂರು ಏಳು ಮತ್ತು ಹನ್ನೊಂದನ್ನು ಸೂಚಿಸ್ತಾ ಇತ್ತು. ಇಲ್ಲಿ ನಿಮಗೆ ಒಂದು ನಾಲ್ಕು ಏಳು ಮತ್ತು ಹತ್ತನ್ನು ಸೂಚಿಸ್ತಾ ಇದೆ. ಈ ಎಫೆಕ್ಟಿವ್ ಲಿಂಕ್ಸನ್ನು ನೀವು ತಗೊಳ್ಳದೆ ಹೋದರೆ ಆ್ಯಕ್ಚುಲಾಗಿ ಇಷ್ಟು ಭಾವಗಳನ್ನು ಅದು ಸೂಚಿಸ್ತಾ ಇದೆ ಅಂತ ಅರ್ಥ. ಈಗ ಒಂದು ಹತ್ತು ಹನ್ನೊಂದು ಬುಧ, ಒಂದು ಮೂರು ಏಳು, ಒಂದು ಮೂರು ನಾಲ್ಕು ಏಳು ಎಂಟು ಹತ್ತು ಹನ್ನೊಂದು ಮತ್ತು ಹನ್ನೆರಡು ಚಂದ್ರ ಒಂದು ಮತ್ತು ಹನ್ನೊಂದನ್ನು ಸೂಚಿಸ್ತಾ ಇದೆ ಅನ್ನೋದನ್ನು ತಗೊಳ್ತೀರ. ಸೊ ಈಗ ಈ ಐದು ನಿಮಿಷ ವ್ಯತ್ಯಾಸದಲ್ಲೋ ಅಥವಾ ಹತ್ತು ನಿಮಿಷ ವ್ಯತ್ಯಾಸದಲ್ಲೋ ಹುಟ್ಟಿರೋ ಅಷ್ಟೂ ಜನಕ್ಕೂ ಕೂಡ ಒಂದೇ ಥರದ ಸಿಗ್ನಿಫಿಕೆನ್ಸ್ ಇರುತ್ತೆ ಹೊರತು ಅದು ಬದಲಾಗಲ್ಲ ಅಂತ ಹೇಳಿದ್ದೆ. ನೀವು ಯಾವುದನ್ನು ಫೋಕಸ್ ಮಾಡಿಬಿಡಿ, ಬರೀ ಬುಧ ಗ್ರಹನ ಮಾತ್ರನೇ ಫೋಕಸ್ ಮಾಡಿ. ಯಾಕೆಂದರೆ ನಾನಿಲ್ಲಿ ನಿಮಗೊಂದು ವಿಚಾರವನ್ನು ತೋರಿಸ್ತೇನೆ. ಈಗ ಬುಧ ಗ್ರಹವನ್ನು ಮಾತ್ರ ಫೋಕಸ್ ಮಾಡಿ. ಬುಧ ಒಂದು ನಾಲ್ಕು ಏಳು ಮತ್ತು ಹತ್ತನ ಕನೆಕ್ಟಿವಿಟಿ ಇದೆ. ಅಥವಾ ಈ ಎಫೆಕ್ಟಿವ್ ಲಿಂಕ್ಸನ್ನು ಬಿಟ್ಟು ಬರೀ ಬುಧ ಕೇತುವಿನ ನಕ್ಷತ್ರ ಚಂದ್ರನ ಸಬ್ಬಂತ ಮಾತ್ರನೇ ತಗೊಳ್ಳಿ, ಎಫೆಕ್ಟಿವ್ ಲಿಂಕ್ಸನ್ನು ನೋಡೋದಕ್ಕೆ ಹೋಗಬೇಡಿ ಬೇಕಾದರೆ. ಸೊ ಈಗ ನಾನೇನು ಮಾಡ್ತೀನಿ, ಈಗ ಒಂದು ನಿಮಿಷ ಇನ್ಕ್ರೀಸ್ ಮಾಡ್ತಾಯಿದ್ದೀನಿ. ಏನಾದರೂ ಚೇಂಜಸ್ ಆಯಿತಾ ಅಂತ ನೋಡಿ. ಏನಾದರೂ ಚೇಂಜಸ್ ಆದರೆ ಹೇಳಿ. ಓಕೆ, ಸೊ ಏನೂ ಚೇಂಜಸ್ ಇಲ್ಲ. ನಲವತ್ನಾಲ್ಕರಲ್ಲಿ ಹುಟ್ಟಿರುವಂಥ ಟೈಮ್ ಇದು, ಹತ್ತು ನಲವತ್ನಾಲ್ಕಲ್ಲಿ. ಈಗ ಆರು ನಿಮಿಷ ಇನ್ಕ್ರೀಸ್ ಮಾಡಿದ್ದೀನಿ, ಏನೂ ಚೇಂಜಸ್ ಇಲ್ಲ. ಈಗ ನೋಡಿ ಮತ್ತೆ ಇನ್ಕ್ರೀಸ್ ಮಾಡ್ತಾಯಿದ್ದೀನಿ. ಈಗ ಐವತ್ನಾಲ್ಕು ಅಂತ ಹಾಕ್ತೀನಿ. ಏನಾದರೂ ವ್ಯತ್ಯಾಸ ಇದೆಯಾ ಅಂತ ಕೇಳಿದ್ರೆ ಇಲ್ಲ, ಹತ್ತು ನಿಮಿಷ ವ್ಯತ್ಯಾಸ ಹಾಕಾಯಿತು. ಈಗೇನು ಮಾಡ್ತೀನಿ, ಹನ್ನೊಂದು ನಾಲ್ಕು ಅಂತ ತಗೊಳ್ಳೋಣ. ಏನಾದರೂ ವ್ಯತ್ಯಾಸ ಬಂದಿದೆಯಾ ಈಗ ಅಂತ ಕೇಳಿದ್ರೆ ಇಲ್ಲ. ಸೊ ಈಗ ನೀವು ನೋಡಿರಬಹುದು ವ್ಯತ್ಯಾಸ ಇಲ್ಲ ಇಲ್ಲಿ ಈಗ. ಸೊ ಎತ್ ವ್ಯತ್ಯಾಸ ಇಲ್ಲ ಅಂದಮೇಲೆ ನೀವು ಹೇಗೆ ಪ್ರಿಡಿಕ್ಷನ್ಸ್ ಮಾಡ್ತೀರಾ? ಕರೆಕ್ಟ್ ತಾನೇ? ಸೊ ಆ ಒಂದು ವಿಚಾರವನ್ನು ನೀವು ಆಲೋಚನೆ ಮಾಡಿದ್ದೀರಾ ಇವತ್ತಿನವರೆಗೂ? ಮಾಡಿಲ್ಲ ಅಂದರೆ ಒಂದು ಸರಿ ಆಲೋಚನೆ ಅದ್ರ ಬಗ್ಗೆ ಮಾಡಿ ನೋಡಿ ಆ್ಯಕ್ಚುಲಾಗಿ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ನಾವು ನೋಡ್ತಾ ಇರುವಂಥ ವಿಚಾರ ಆಗಿರ್ಬೋದು, ಉಪಯೋಗಿಸ್ತಾ ಇರುವಂಥ ವಿಚಾರ ಆಗಿರ್ಬೋದು, ಅದು ಕರೆಕ್ಟಾ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ ಅವಾಗ. ಸೊ ಈಗ ನಾನು ವಾಪಸ್ ಅದೇ ಟೈಮನ್ನೇ ತಗೊಳ್ತಾ ಇದ್ದೀನಿ. ಏನಾದರೂ ಚೇಂಜಸ್ ಇದೆಯಾ ಅಂತ ನೋಡಿ. ಏನೂ ಚೇಂಜಸ್ ಇಲ್ಲ ಆ್ಯಕ್ಚುಲಾಗಿ. ಸೇವ್ ಅಂತ ಕೊಟ್ಟಿದ್ದೀನಿ. ಈಗ ಅದೇ ನಾವೇನು ಮಾಡ್ತೀವಿ ನೋಡಿ, ನಮ್ಮ ಕಸ್ಪಲ್ ಸಿಗ್ನಿಫಿಕೇಟರ್ಸಿಗೆ ಬನ್ನಿ. ಉದಾಹರಣೆಗೆ ನಾನು ಸುಮ್ಮನೆ ಒಂದು ನಿಮಿಷ ಇನ್ಕ್ರೀಸ್ ಮಾಡ್ತಾಯಿದ್ದೀನಿ. ಚೇಂಜಸ್ ಆಯಿತಾ ಅಂತ ಕೇಳಿದ್ರೆ ನೋಡಿ, ಸೂರ್ಯನೇ ಚೇಂಜಸ್ ಆಗ್ತಾಯಿದೆ, ಬುಧ ಗ್ರಹ ಚೇಂಜಸ್ ಆಗುತ್ತಾ ಅನ್ನೋದನ್ನ ನೋಡಿ.
ಓಕೆ, ಬೇರೆ ಪ್ಲ್ಯಾನೆಟ್ಸ್ಗಳನ್ನು ಅಬ್ಸರ್ವ್ ಮಾಡಿ ಚೇಂಜಸ್ ಆಗುತ್ತೆ. ಅಲ್ಲಿ ಯಾವ ಪ್ಲ್ಯಾನೆಟ್ಸು ಚೇಂಜಸ್ ಆಗಿಲ್ಲ, ಇಲ್ಲಿ ಅಟ್ಲೀಸ್ಟು ಬೇರೆ ಪ್ಲ್ಯಾನೆಟ್ಸ್ಗಳು ಚೇಂಜಸ್ ಆಗ್ತಾಯಿದೆ, ಕೆಲವು ಭಾವಗಳು ಆ್ಯಡ್ ಆನ್ ಆಗ್ತಾಯಿದೆ. ನೀವು ನೋಡ್ಬೋದು, ನಲವತ್ತ್ನಾಲ್ಕಕ್ಕೆ ಹಾಕಿದ್ದೀನಿ, ಒಂದು ಮೂರು ಏಳು ಮತ್ತು ಹನ್ನೊಂದಕ್ಕೆ ಬುಧ ಕನೆಕ್ಟಿವಿಟಿ ಇದೆ. ಈಗ ಒಂದು ನಿಮಿಷ ಇನ್ಕ್ರೀಸ್ ಮಾಡ್ತೀನಿ, ಒಂಬತ್ತನೇ ಭಾವ ಆ್ಯಡ್ ಆಯಿತು. ಇನ್ನೊಂದು ನಿಮಿಷ ಆ್ಯಡ್ ಮಾಡ್ತಾಯಿದ್ದೀನಿ. ಬೇರೆ ಭಾವಗಳನ್ನು ಅಬ್ಸರ್ವ್ ಮಾಡಿ, ಬೇರೆ ಗ್ರಹಗಳನ್ನು ಕೂಡ ಅಬ್ಸರ್ವ್ ಮಾಡಿ. ಓಕೆ, ಸೊ ಚೇಂಜಸ್ ಅನ್ನೋದು ಸಿಗುತ್ತೆ ನಿಮಗೆ, ರೈಟ್? ಸೊ ಈಗ ಒಂದು ನಿಮಿಷ ಎರಡು ನಿಮಿಷಕ್ಕೂ ಕೂಡ ಈ ಸಿಗ್ನಿಫಿಕೇಟರ್ಸ್ಗಳು ಚೇಂಜಸ್ ಆಗೋದ್ರಿಂದ ನೀವು ತುಂಬ ಆ್ಯಕ್ಯುರೇಟಾಗಿ ರಿಸಲ್ಟ್ಗಳನ್ನು ಹೇಳ್ಬೋದು. ಬಟ್ ಬರ್ತ್ ಟೈಮ್ ರೆಕ್ಟಿಫಿಕೇಷನ್ ನಿಮಗೆ ಇಲ್ಲಿ ಅವಶ್ಯಕತೆ ಇದೆ ಆ್ಯಕ್ಚುಲಾಗಿ. ಅಲ್ಲಿ ನಿಮಗೆ ಬರ್ತ್ ಟೈಮ್ ರೆಕ್ಟಿಫಿಕೇಷನ್ ಅವಶ್ಯಕತೆ ಇದೆಯಾ ಅಂತ ಕೇಳಿದ್ರೆ ಬರ್ತ್ ಟೈಮ್ ರೆಕ್ಟಿಫಿಕೇಷನ್ ಅವಶ್ಯಕತೆ ಇಲ್ಲ. ಓಕೆ, ಸೊ ನಮ್ಮ ತರಗತಿಯಲ್ಲಿ ಬರ್ತ್ ಟೈಮ್ ಹೇಗೆ ರೆಕ್ಟಿಫಿಕೇಷನ್ ಮಾಡಬೇಕು, ಮತ್ತು ಒಂದು ಜಾತಕನ ವಿಶ್ಲೇಷಣೆ ಹೇಗೆ ಮಾಡಬೇಕು, ಹನ್ನೆರಡು ಭಾವಗಳನ್ನು ನೋಡಿ ನೀವು ನೂರ ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ಹೇಗೆ ಕೊಡಬೇಕು, ಸೊ ಇದರ ರಿಲೇಟೆಡ್ ಆಗಿ ಎಲ್ಲ ವಿಚಾರಗಳನ್ನು ತಿಳಿಸ್ಕೊಡ್ತೀವಿ, ಯಾವುದೂ ಮುಚ್ಚುಮರೆ ಇಲ್ಲದೆ ಆ್ಯಕ್ಚುಲಾಗಿ. ಓಕೆ, ಆಸಕ್ತಿ ಇರೋರು ಸೇರಿಕೊಳ್ಬಹುದು. Thank you so much ಎಲ್ಲರಿಗೂ ಕೂಡ.